ಹಾಯ್, ಹಲೋ, ನಮಸ್ಕಾರ. ಪರ್ವ ನ್ಯೂಸ್ ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Welcome to Lokapur railway station. ವೀಕ್ಷಕರೇ, ಲೋಕಾಪುರದ ರೈಲ್ವೆ ಸ್ಟೇಷನ್ ನ ಮುಖ್ಯ ದ್ವಾರದಲ್ಲಿ, ಮುಖ್ಯ ಎಂಟ್ರೆನ್ಸ್ ಅಲ್ಲಿ ನಾವಿದೀವಿ, ನೋಡಬಹುದು. ನೀವು ರೈಲ್ವೆ ಸ್ಟೇಷನ್ ಏನಾದ್ರೂ ಬಂದ್ರೆ ನಿಮಗೆ ಮುಖ್ಯ ದ್ವಾರ ಇದೇ ಆಗಿರುತ್ತೆ. ಸೊ ಈ ಎಂಟ್ರೆನ್ಸ್ ಅಲ್ಲಿ ನೀವು ಇಲ್ಲಿಂದ ಹೋಗ್ಬೇಕಾಗತ್ತೆ. ಹೋದ ತಕ್ಷಣ ನಿಮ್ಮ ಬುಕಿಂಗ್ ಆಫೀಸ್ ಎಡಗಡೆ ಸಿಗುತ್ತೆ. ಅದಾದ್ಮೇಲೆ ನೀವು ರೈಲ್ವೆ ಪ್ರಯಾಣವನ್ನ ನೀವು ಸುಗಮವಾಗಿ ಮಾಡಬಹುದು. ಇದು ಲೋಕಾಪುರ ರೈಲ್ವೆ ಸ್ಟೇಷನ್ ನ ಮುಖ್ಯ ದ್ವಾರದಿಂದ ನೀವು ಒಳಗಡೆ ಬಂದ್ರೆ ನಿಮ್ಮ ಲೆಫ್ಟ್ ಸೈಡ್ ಅಲ್ಲಿ, ಅಂದ್ರೆ ಎಡಗಡೆ ಭಾಗದಲ್ಲಿ ನೀವು ನೋಡಬಹುದು ಬುಕಿಂಗ್ ಆಫೀಸ್ ಅಂತ ಒಂದು ಬೋರ್ಡ್ ನೋಡ್ತೀರಿ. ಇಲ್ಲಿ ಈಗಾಗಲೇ 3 ಸೆಕ್ಷನ್ಗಳಿದೆ. ಗ್ಲಾಸ್ ಅಲ್ಲಿ ಮಾಡಿರುವಂತಹ ಈ ಕೊಠಡಿಯಲ್ಲಿ ನೀವು ನಿಮ್ಮ ಟಿಕೆಟ್ ಅನ್ನ ಬುಕ್ ಮಾಡಬಹುದು. ನೀವು ಕುಡಚಿಗೆ ಹೋಗ್ತೀರಾ, ಬಾಗಲಕೋಟೆ ಹೋಗ್ತೀರಾ ಅನ್ನೋ ಯಾವುದೇ ಒಂದು ನಿಮ್ಮ ರೈಲ್ವೆ ಟಿಕೆಟ್ ಅನ್ನ ನೀವು ಈ ಒಂದು ಜಾಗದಲ್ಲಿ ಬುಕ್ ಮಾಡುವಂತಹ ಒಂದು ವ್ಯವಸ್ಥೆಯನ್ನ ಈಗಾಗಲೇ ಕಲ್ಪಿಸಲಾಗಿದೆ. ಪ್ರಾರಂಭ ಆದ ತಕ್ಷಣ ನಿಮಗೆ ಒಂದು ಮಾಹಿತಿ ಇರ್ಲಿ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದೀವಿ. ನೀವು ಇಲ್ಲೇ ಬಂದು ಟಿಕೆಟ್ ಅನ್ನ ಬುಕ್ ಮಾಡಬಹುದು. ಬಾಗಲಕೋಟೆ ಜನರ ಕನಸು ಸದ್ಯಕ್ಕೆ ನನಸಾಗುವಂತಹ ಒಂದು ಸಮಯ ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸುಮಾರು ವರ್ಷಗಳ ಹಿಂದೆ ಕೇಂದ್ರ ಸರ್ಕಾರ ಸುಮಾರು 428 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಿ ಬಾಗಲಕೋಟೆಯಿಂದ ಕುಡಚಿಯವರೆಗೂ ಒಂದು ರೈಲ್ವೆ ಕಾಮಗಾರಿಯನ್ನ ಶುರು ಮಾಡುತ್ತೆ. ನೆನಗುದಿಗೆ ಬಿದ್ದಂತಹ ಆ ಒಂದು ರೈಲ್ವೆ ಕಾಮಗಾರಿ ಈಗಾಗಲೇ ಬಹಳಷ್ಟು ಹೋರಾಟಗಳಿಂದ, ಬಹಳಷ್ಟು ಒಂದು ಜನರ ಒಂದು ಆಶಯದೊಂದಿಗೆ ಕಡೆಗೂ ಕೂಡ ಆ ಒಂದು ಕೆಲಸ ಮತ್ತೆ ಪ್ರಾರಂಭ ಆಗಿದೆ. ಅದಕ್ಕೆ ನಾವು ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಲೋಕಾಪುರ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀವಿ.
Bagalkot ಜಿಲ್ಲೆಯ ಲೋಕಾಪುರ್ ರೈಲ್ವೆ ಸ್ಟೇಷನ್ ಅಲ್ಲಿ ಒಂದು ನೋಡ್ಬೋದು ನೀವು ಇಲ್ಲಿ ಮಹಿಳೆಯರ ನಿರೀಕ್ಷಣಾ ಕೊಠಡಿ ಅಂತ ಅನ್ನುವಂಥದ್ದು. ಬಹಳಷ್ಟು ಉತ್ತರ ಕರ್ನಾಟಕದ ನಮ್ಮ ಹಳ್ಳಿ ಜನಕ್ಕೆ ಇದು ಅಷ್ಟೊಂದು ಮಾಹಿತಿ ಇರೋದಿಲ್ಲ. ಇದು ಏನಪ್ಪಾ ಅಂತಂದ್ರೆ, ಮಹಿಳೆಯರು ನೀವೇನಾದ್ರೂ ರೈಲ್ವೆ ಸ್ಟೇಷನ್ ಬಂದ್ರೆ ರೈಲ್ವೆ ಬರೋದು ಸ್ವಲ್ಪ ವಿಳಂಬ ಆದ್ರೂ ಕೂಡ ನೀವು ಈ ಹಾಲ್ ಅಲ್ಲಿ ತುಂಬಾ ಸೇಫ್ ಆಗಿ ವೇಟಿಂಗ್ ಮಾಡುವಂತಹ ಒಂದು ಹಾಲ್ ಇದು. ಇದು ಆಕ್ಚುಲಿ ಪ್ರಯಾಣಿಕರಿಗೆ ಒಂದು ತಂಗುದಾನ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಬಿಸಿಲಲ್ಲಿ ಪ್ರಯಾಣಿಕರು ಒಂದು ರೈಲ್ವೆನ ಹತ್ತಬೇಕು, ಬೇರೆ ಊರಿಗೆ ಹೋಗ್ಬೇಕು ಅಂತ ಬಂದಾಗ ಟ್ರೈನ್ ಬರೋವರೆಗೂ ಅಥವಾ ಯಾರಾದ್ರೂ ಬಂದು ಅಂದ್ರೆ ನೋಡೋದಕ್ಕಾಗಿರ್ಬೋದು ಅಥವಾ ಅವ್ರ ಜೊತೆ ಯಾರಾದ್ರೂ ಬಂದಿರೋರಾಗಿರ್ಬೋದು, ಇಲ್ಲಿ ಕುತ್ಕೊಳ್ಳೋದಕ್ಕೆ ತುಂಬಾ ಅನುಕೂಲವಾದ ಒಂದು ಆಸನಗಳನ್ನ ಹಾಕಿದ್ದಾರೆ. ಸುಮಾರು 3 ಆಸನಗಳು, ಅಂದ್ರೆ ಹತ್ತತ್ರ ಒಂದು 10ರಿಂದ 12 ಜನ ಕೂತ್ಕೊಳ್ಳುವಂತಹ ಆಸನ, ಜೊತೆಗೆ ಇಲ್ಲಿ ಒಂದು ಶೀಟ್ ವ್ಯವಸ್ಥೆಯನ್ನ ಮಾಡಿ ಒಂದು ನೆರಳಲ್ಲಿ ಕೂತ್ಕೊಳ್ಳುವಂತಹ ಒಂದು ಅನುಭವವನ್ನ ಈಗಾಗ್ಲೇ ಈ ತರ 1 2 1 6ರಿಂದ 7 ತಂಗುದಾನನ ಒಂದೇ ರೈಲ್ವೆ ಸ್ಟೇಷನ್ ಅಲ್ಲಿ ಮಾಡಿದ್ದಾರೆ. ಸುಮಾರು ನೋಡಬಹುದು ಈ ಒಂದು ವಿಶಾಲವಾದ ಜಾಗ ಇದೆಯಲ್ಲ, ಇಲ್ಲಿ ಏನ್ ಕಾಣಿಸುತ್ತೆ ನೋಡಿ. ಆಕ್ಚುಲಿ ರೈಲ್ವೆ ಸ್ಟೇಷನ್ ಅಲ್ಲಿ ರೈಟ್ ಸೈಡ್ ಅಲ್ಲಿ 2 ಹಳಿಗಳನ್ನ ಹೊಂದಿರುವಂತದ್ದೊಂದು ಜಾಗ ಅಂಡ್ ಲೆಫ್ಟ್ ಸೈಡ್ ಅಲ್ಲಿ ಒಂದೇ ಒಂದು ಹಳಿಯನ್ನ ಹೊಂದಿರುವಂತ ಜಾಗ. ಅಂದ್ರೆ ಒಟ್ನಲ್ಲಿ ಒಂದೇ ಸಮಯಕ್ಕೆ 3 ಟ್ರೈನ್ ಗಳನ್ನ ಸ್ಟಾಪ್ ಮಾಡುವಂತಹ ಒಂದು ಜಾಗ ಇದಾಗಿರುತ್ತೆ. ಅಂಡ್ ಈ ಹಳಿಯ ಪಕ್ಕದಲ್ಲಿ ಒಂದು ವಿಶಾಲವಾದ ಜಾಗ ಕಾಣಿಸ್ತಿದೆ ನಿಮಗೆ, ನೋಡ್ಬೋದು ನೀವು ಇದನ್ನ. ಇದು ಆಕ್ಚುಲಿ ನನ್ನ ಪ್ರಕಾರ ಇದು ಪಾರ್ಕಿಂಗ್ ಗೆ ಇರಬಹುದು, ಯಾಕಂದ್ರೆ ಸುಮಾರು ದೂರಷ್ಟು ಸುಮಾರು ಒಂದು ವಿಶಾಲವಾದ ಜಾಗ ಇದು. ಅಂಡ್ ಇಲ್ಲಿ 4 ವೀಲರ್ ಸ್ಟಾಪ್ ಮಾಡಬಹುದು, ಜೊತೆಗೆ ನೀವು ಗೂಡ್ಸ್ ಏನಾದ್ರು ತಂದ್ರೆ ಅಲ್ಲಿ ಸ್ಟಾಪ್ ಮಾಡಬಹುದು. I think ಇದು ಗೂಡ್ಸ್ ಟ್ರೈನ್ ಅನ್ಕೊಳ್ತೀನಿ. ಯಾಕಂದ್ರೆ ಗೂಡ್ಸ್ ಏನೇ ಬಂದಾಗ ಅದನ್ನ ಇಲ್ಲಿಂದ ತೆಗೆದು ಆ ಕಡೆ ಒಂದು ಇಡೋದಕ್ಕೆ ಅಂತ ಮಾಡಿರಬಹುದು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಅಂಡ್ ಅದ್ರ ಜೊತೆಗೆ ನೀವು ಆ ಕಡೆಯಿಂದ ಏನಾದ್ರು ಬಂದ್ರೆ ನೀವು ಇಲ್ಲಿ ವೆಹಿಕಲ್ಸ್ ಗಳನ್ನ ಕೂಡ ನೀವು ಸ್ಟಾಪ್ ಮಾಡಬಹುದು ಅನ್ನುವಂತ ಒಂದು ಜಾಗ. ವೀಕ್ಷಕರೇ, ನೀವು ನೋಡಬಹುದು ಸದ್ಯಕ್ಕೆ ನಾವು ಒಂದು ರೈಲ್ವೆ ಹಳಿಗಳ ಒಂದು ಮಧ್ಯಭಾಗದಲ್ಲಿದ್ದೀವಿ. ಆಕ್ಚುಲಿ ಇದು ಬಾಗಲಕೋಟೆಯಿಂದ ಈ ಟ್ರೈನು ಬಾಗಲಕೋಟೆಯಿಂದ ಈ ಕಡೆ ಬರುತ್ತೆ, ಇದೇ ಬರುವಂತ ಜಾಗ. ಅಂಡ್ ಇಲ್ಲಿಂದ ಲೋಕಾಪುರ್ ಮಾರ್ಗವಾಗಿ ಮುಧೋಳ್ ಜಮಖಂಡಿ ಮಾರ್ಗವಾಗಿ ಕುಡಚಿಗೆ ಹೋಗುವಂತಹ ಒಂದು ವ್ಯವಸ್ಥೆ. ಸೊ ಎರಡು ಹಳಿಗಳೇನಿದೆ, ಎರಡು ಟ್ರೈನ್ಗಳು ಬರುವಂತಹ ಒಂದು ಜಾಗ ಇದು. ಈಗ ನೋಡ್ಬೋದು ಆಲ್ರೆಡಿ ಸಿಗ್ನಲ್ ನೀವು ನೋಡ್ಬೋದು, ಆ ಕಡೆ ಸಿಗ್ನಲ್ ಲೈಟ್ಸ್ ಗಳು ರೆಡ್ ಕಲರ್ ಲೈಟ್ಸ್ ಈಗಾಗ್ಲೇ ಆನ್ ಆಗಿದೆ. ಅಂಡ್ ಇದ್ರ ಜೊತೆಗೇನೆ ಕಳೆದ ಒಂದಿಷ್ಟು ತಿಂಗಳ ಹಿಂದೆ ಈಗಾಗ್ಲೇ ಟ್ರೈನ್ ಕೂಡ ಬಂದು ಒಂದು ಪರೀಕ್ಷಾರ್ಥವಾಗಿ ಇಲ್ಲಿ ಟ್ರೈನ್ ಅನ್ನ ತಗೊಂಡ್ ಬಂದು ಒಂದು ಓಡಿಸಿದ್ದಾರೆ. ಯಾಕಂದ್ರೆ ಈ ಕೆಳಗಡೆ ಹಳಿ ಅದರ ಒಂದು ವ್ಯವಸ್ಥೆ ಹೇಗಿದೆ ಹೇಗಿಲ್ಲ, ಏನಾದ್ರೂ ಮಾಡ್ಕೊಬೇಕಾ ಇಲ್ವಾ ಅನ್ನುವಂಥದ್ದನ್ನ ಈಗಾಗ್ಲೇ ಒಂದು ಟೆಸ್ಟ್ ಅನ್ನು ಕೂಡ ಈಗಾಗ್ಲೇ ಕಂಪ್ಲೀಟ್ ಮಾಡಿದ್ದಾರೆ. ಇದೇ ಹಳಿಗಳ ಮುಖಾಂತರ ಟ್ರೈನ್ ತಂದು ಒಂದ್ಸರಿ ಓಡಿಸಿ ಈ ನೆಲ ಆಗಿರಬಹುದು, ಹಳಿಗಳಾಗಿರ್ಬಹುದು, ಅದರ ಕ್ವಾಲಿಟಿ ಹೇಗಿದೆ, ಏನ್ ಕತೆ ಅನ್ನೋದನ್ನ ಈಗಾಗ್ಲೇ ಸುಮಾರು ತಿಂಗಳ ಹಿಂದೆನೆ ಒಂದು ಪರೀಕ್ಷಾರ್ಥವಾಗಿ ಟ್ರೈನ್ ಅನ್ನ ಓಡಿಸಿದ್ದಾರೆ. ವೀಕ್ಷಕರೇ, ನಾವೀಗ ಸದ್ಯಕ್ಕೆ ಲೋಕಾಪುರ್ ರೈಲ್ವೆ ಸ್ಟೇಷನ್ ನ ಒಂದು ಫ್ಲೈಓವರ್ ಮೇಲೆ ಇದೀವಿ. ಈ ಫ್ಲೈಓವರ್ ಏನಕ್ಕೆ ಅಂತಂದ್ರೆ, ಒಂದು ಪ್ಲಾಟ್ಫಾರ್ಮ್ ಇಂದ ನೀವು ಇನ್ನೊಂದು ಪ್ಲಾಟ್ಫಾರ್ಮ್ ಗೆ ಬರ್ಬೇಕಾದ್ರೆ ಈ ಹಳಿ ಏನಿದೆಯಲ್ಲ, ಆ ರೈಲ್ವೆ ಹಳಿಗಳ ಮೇಲೆ ಬರಬಾರ್ದು ಅನ್ನೋದಕ್ಕೋಸ್ಕರ ಈಗಾಗಲೇ ಎಲ್ಲಾ ರೈಲ್ವೆ ಸ್ಟೇಷನ್ ಗಳಲ್ಲಿ ಈ ತರ ಫ್ಲೈಓವರ್ ಗಳನ್ನ ಹಾಕಿರ್ತಾರೆ. ಸೊ ವಿಶೇಷ ನಮಗದು ಖುಷಿ ಏನಂತಂದ್ರೆ, ನಾವಿರುವಂತ ಒಂದು ಲೋಕಾಪುರ್ ರೈಲ್ವೆ ಸ್ಟೇಷನ್ ಇದೆಯಲ್ಲ, ನಮ್ಮ ಲೋಕಲ್ ಅಲ್ಲಿ ಇರುವಂತ ಒಂದು ರೈಲ್ವೆ ಸ್ಟೇಷನ್, ಇದರಲ್ಲಿ ಫ್ಲೈಓವರ್ ಅದನ್ನ ನೋಡೋದೇ ಚಂದ. ಬನ್ನಿ ಒಂದ್ಸರಿ. ಎಸ್ ವೀಕ್ಷಕರೇ, ನೀವು ನೋಡಬಹುದು ಸದ್ಯಕ್ಕೆ ಇಲ್ಲಿರುವಂತಹ ಜಾಗ ಏನಿದೆಯಲ್ಲ, ಇದು ಕಂಪ್ಲೀಟ್ ಆಗಿ ಪಾರ್ಕಿಂಗ್ ವ್ಯವಸ್ಥೆ ಆಗಿರುವಂತಹ ಜಾಗ. ರೈಲ್ವೆ ಸ್ಟೇಷನ್ ಸಿಬ್ಬಂದಿಗಳಾಗಿರ್ಬೋದು ಅಥವಾ ರೈಲ್ವೆ ಸ್ಟೇಷನ್ ನೀವು ಯಾರನ್ನಾದ್ರೂ ನಿಮ್ಮ ಮನೆಯವ್ರನ್ನ ಬಿಡಕ್ಕೆ ಅಂತ ಬಂದಾಗ ನೀವು ನಿಮ್ಮ ವೆಹಿಕಲ್ಸ್ ಗಳನ್ನ ಇಲ್ಲಿ ಸ್ಟಾಪ್ ಮಾಡುವಂತಹ ಒಂದು ವ್ಯವಸ್ಥೆಯನ್ನ ಹೊಂದಿರುವಂತದ್ದು. ಅಂಡ್ ಇದ್ರ ಜೊತೆಗೆ ನೀವೇನಾದ್ರೂ ರೈಲ್ವೆ ಸ್ಟೇಷನ್ ಅಲ್ಲಿ ನಿಮ್ಮ ಬೈಕ್ ಗಳನ್ನ, ದೊಡ್ಡ ದೊಡ್ಡ ಲಗೇಜ್ ಗಳನ್ನ ತಗೊಂಡು ಹೋಗ್ತೀರಿ. ಅಂಡ್ ಅದ್ರ ಜೊತೆಗೆ ತುಂಬಾ ವಯಸ್ಸಾದ ವಯೋವೃದ್ಧರಿಗೆ ಆ ಮೆಟ್ಲ ಮೇಲೆ ಹತ್ಕೊಳಕ್ ಆಗೋದಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಒಂದು ವಿಶೇಷವಾಗಿರುವಂತಹ ಒಂದು ಜಾಗನ ನೀವು ನಿಮ್ಗೆ ತೋರಿಸಿ ನಾನು ಲೋಕಾಪುರ್ ರೈಲ್ವೆ ಸ್ಟೇಷನ್ ಅಲ್ಲಿ. ಸೊ ಈ ಜಾಗದಿಂದ ನೀವು ಆರಾಮಾಗಿ ಮೇಲ್ಗಡೆ ಹೋಗುವಂತಹ ಜಾಗ ಇದು. ಬನ್ನಿ ವೀಕ್ಷಕರೇ, ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಈ ಜಾಗದಲ್ಲಿ ಏನಿದೆಯಲ್ಲ, ಈ ವಯಸ್ಸಾದವ್ರಿಗೆ ಏನಾಗುತ್ತೆ, ನಾವು ಮೆಟ್ಲು ಹತ್ತಕ್ ಆಗೋದಿಲ್ಲ, ಕಷ್ಟ ಆಗತ್ತೆ ಅನ್ನುವಂಥವ್ರಿಗೆ ಏನಿದೆ, ಇಲ್ಲಿ ಈ ಜಾಗದಿಂದ ಡೈರೆಕ್ಟ್ ಆಗಿ ನಾವು ರೈಲ್ವೆ ಸ್ಟೇಷನ್ ಒಂದು ಪ್ಲಾಟ್ಫಾರ್ಮ್ಗೆ ಹೋಗುವಂತಹ ಒಂದು ವ್ಯವಸ್ಥೆ ಇದೆ. ವೀಕ್ಷಕರೇ ಬನ್ನಿ, ಇಲ್ಲಿ ಸದ್ಯಕ್ಕೆ ಕಾಮಗಾರಿ ನಡೆಯುವಂತಹ ಜಾಗದಲ್ಲಿ ಇದೀವಿ. ರೈಲ್ವೆ ಕಾಮಗಾರಿ ತುಂಬಾ ತ್ವರಿತಗತಿಯಲ್ಲಿ ಸಾಗ್ತಾ ಇದೆ ಅನ್ನುವಂತಹ ನಮಗೆ ಸುದ್ದಿ ಬಂದ ತಕ್ಷಣ ನಾವಿಲ್ಲಿ ಈ ರೈಲ್ವೆ ಸ್ಟೇಷನ್ ನ ಒಂದಿಷ್ಟು ಮಾಹಿತಿಯನ್ನ ನಿಮ್ಗೆ ಕೊಡಬೇಕು, ಜೊತೆಗೆ ಕೆಲಸಗಳು ಯಾವ ರೀತಿ ಸಾಗ್ತಿದೆ ಅನ್ನೋದನ್ನ ನಿಮಗೆ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ನಾವು ಇವತ್ತು ಈ ಒಂದು ರೈಲ್ವೆ ಸ್ಟೇಷನ್ ಬಂದಿದ್ವಿ. ಸದ್ಯಕ್ಕೆ ಇಲ್ಲಿ ಕೇಳೋಣ ಏನ್ ಹೇಳ್ತಾರೆ, ಏನ್ ಕತೆ ಅಂತ.
कितना आदमी तक काम करता है इधर से?
इधर में अभी ये रेलवे ट्रेन का जो काम कर रहा है, अभी उसमें 30 से 35 नंबर्स है।
हाँ। हाँ,
अभी वो जो ब्रिज का काम कर रहा है उसमें
टोटल कितना आदमी है?
टोटल वो कंपनी दोनों का मिला के इधर में 100 को समथिंग आते हैं।
हाँ, ठीक है। अभी कितने महीने तक हो गया ये काम?
अभी ब्रिज कंप्लीट करने के लिए अभी 1.5 साल समथिंग जाता है, 15 महीना 16 महीने।
ठीक है, thank you. S ವೀಕ್ಷಕರೇ, ಅವ್ರಿಗೆ ಆಕ್ಚುಲಿ ಕನ್ನಡ ಬರೋದಿಲ್ಲ. ಅವರು ಒಂದು ಕಾಂಟ್ರಾಕ್ಟರ್ ಬೇಸ್ ಮೇಲೆ ಕೆಲಸ ಮಾಡಕ್ ಬಂದಿದ್ದಾರೆ. ಅವ್ರು ಹೇಳೋ ಪ್ರಕಾರ ಸುಮಾರು 100 ಜನ ಈ ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಒಂದು ಕೆಲಸ ಮಾಡ್ತಾ ಇರುವಂತದ್ದು. ಅಂಡ್ ಅವ್ರು ಹೇಳೋ ಪ್ರಕಾರ ಇನ್ನು 1ರಿಂದ 1.5 ವರ್ಷದಲ್ಲಿ ಈ ರೈಲ್ವೆ ಹೋಗುವಂತಹ ಪೊಸಿಷನ್ ಬರಬಹುದು ಅನ್ನುವಂತಹ ಮಾತನ್ನ ಅವರು ಹಿಂದಿಲಿನೇ ಹೇಳಿದ್ರು. ಪರವಾಗಿಲ್ಲ, ಆದ್ರೂ ಕೂಡ ಕೇಂದ್ರ ಸರ್ಕಾರ ಸುಮಾರು 428 ಕೋಟಿ ಹಣನ ಬಿಡುಗಡೆ ಮಾಡಿ kudachi Bagalkot ಒಂದು ರೈಲು ಮಾರ್ಗವನ್ನ ಈಗಾಗ್ಲೇ ತುಂಬಾ ಅತಿ ವೇಗದಲ್ಲಿ ಕಾಮಗಾರಿಯನ್ನ ಈಗಾಗ್ಲೇ ಪ್ರಾರಂಭ ಮಾಡಿದೆ. ಇನ್ನೇನು ಮುಗಿಯೋ ಹಂತಕ್ಕೆ ನಾವು ನೀವೆಲ್ಲರೂ ಕೂಡ ಬಂದಿದ್ದೀವಿ. ಅಂಡ್ ಉತ್ತರ ಕರ್ನಾಟಕದ ಬಹಳಷ್ಟು ಜನರ, ನಿಮ್ಗೆ ಗೊತ್ತಿದೆ ಇಲ್ವೋ ಗೊತ್ತಿಲ್ಲ, ಕೆಲವೊಂದು ಹಳ್ಳಿಗಳಲ್ಲಿರುವಂತಹ ಕೆಲವೊಂದು ಜನ ಇನ್ನೂವರೆಗೂ ರೈಲ್ವೆ ಕೂಡ ಹತ್ತಿಲ್ಲ. ಯಾಕಂದ್ರೆ ಅವ್ರಿಗೊಂದು ಆಸೆ, ಅದು ನಮ್ಮ ಊರ ಹತ್ರ ನಮ್ಮೂರಲ್ಲೇ ಒಂದು ರೈಲ್ವೆ ನಿಲ್ದಾಣ ಆದ್ರೆ ನಾವು ಕೂಡ ರೈಲ್ವೆಗೆ ಹತ್ಬಹುದಲ್ಲ ಅನ್ನುವಂತಹ ಆಸೆ. ಆಕ್ಚುಲಿ ನಮ್ಮ ಬಾಗಲಕೋಟೆ ಜಿಲ್ಲೆ ವಿಶೇಷವಾಗಿ ಎಲ್ಲಾ ಒಂದು ರೈತರಿಗಾಗಿರ್ಬೋದು, ಹೆಣ್ಣು ಮಕ್ಕಳಿಗಾಗಿರ್ಬೋದು, ವಯಸ್ಸಾದಂತಹ ವಯೋವೃದ್ಧರಿಗಾಗಿರ್ಬೋದು, ಒಂದು ಆಸೆ ಆಕಾಂಕ್ಷೆಗಳಿದೆ. ಸೊ ಅದು ಆದಷ್ಟು ಬೇಗ ನೆರವೇರುತ್ತೆ. ಇನ್ನು ಕೇವಲ 1ರಿಂದ 1.5 ವರ್ಷದಲ್ಲಿ ಈ ಒಂದು ಲೋಕಾಪುರ ರೈಲ್ವೆ ಸ್ಟೇಷನ್ ಮುಗಿಯುತ್ತೆ. ಅಂಡ್ ಇದ್ರ ಜೊತೆಗೆ ಏನು kudachi ಮತ್ತೆ ಬಾಗಲಕೋಟೆ ಮಧ್ಯವಾಗಿ ಏನು ಒಂದು ರೈಲು ಮಾರ್ಗ ಇದೆಯಲ್ಲ, ಇದೆಲ್ಲಾನು ಕಂಪ್ಲೀಟ್ ಆಗುತ್ತೆ. ಅತಿ ಶೀಘ್ರದಲ್ಲಿ ಕೂಡ ನೀವು ರೈಲ್ವೆನ ಹತ್ತೀರಾ ಅಂತ ಹೇಳ್ತಾ PARVA NEWS ಇದೊಂದು ವಿಶೇಷವಾಗಿ ಇಟ್ಕೊಂಡಿದೆ. ಯಾಕಂದ್ರೆ ಈ ಒಂದು ಸುದ್ದಿನ ನಿಮಗೆ ತಿಳಿಸ್ಲೇಬೇಕು, ನಿಮ್ಗೆ ಹೇಳಲೇಬೇಕು ಅಂತ ಅನ್ಕೊಂಡು ಇದಾಗಿತ್ತು ಇವತ್ತಿನ ಒಂದು ವಿಶೇಷ ವರದಿ ಅಂತ ಹೇಳ್ತಾ, ಸತ್ಯ ಸಂಸ್ಕೃತಿ ಶೋಧನೆ ಅಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ PARVA NEWS, ಇದು ನಿಮ್ಮ ವಾಹಿನಿ.